ಲಾಯರು.
ಅದು ಎಮ್ ಎಲ್ ಸಿ ಮಾಡಬೇಕನ್ನಕ ಮರುದಿವ್ಸ ಆ ಹುಡುಗನ ಅರೆಸ್ಟ್ ಮಾಡಿ ಸರ್. ಅರೆಸ್ಟ್ ಮಾಡಿದ.
ಜವಾಬ್ದಾರಿ ನಮ್ದು, ಅದನ್ನ ನಾವು ಮಾಡ್ತೇವೆ. ಮತ್ತು ಅದು ಬಿಟ್ಟು ಬೇರೆ ಏನಾರ ಇದ್ರು ನಿಮ್ಗೆ ಕೇಳಕ್ಕೆ.
ಇಷ್ಟು ದಿನ ನಮ್ಗೆ ಯಾವ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿಲ್ಲ.
ನಮ್ಗೆ ಏನ್ರಿ ಸಿಕ್ಕಿಲ್ರಿ?
ಎದರ ಎದ್ರ
ಏನೂ ಇಲ್ರಿ. ಈಗ ಕೂಲಿಗೆ ಹೋದ್ರೆ ಕೂಲಿ ಕರ್ಕೊಳ್ಳೋದು.
ಈಗ ಕೂಲಿ ಕೆಲಸ.
ನಮ್ಗೆ
ಅದೇ ಕೂಲಿ ಮಾಡೇನೆ ಅದೇ ದಿನಸಿ ಸಂತಿ ಬರುವಂತ ಜನ.
ಈಗ ನೀವು ಕೊಟ್ಟಂತ ಎಷ್ಟು ಅನ್ನ ಕೊಡ್ತೀರಿ, ಅದನ್ನ ಮಾಡ್ತೀವಿ. ಇಷ್ಟು ಜನ ನಮ್ಮ ಮಂದಿ ಮಕ್ಕಳು ತಗೊಂಡಿರ್ತಾರೆ, ಯಾರಿಗೂ ಒಂದು ಸ್ವಲ್ಪ ಚಾ ಒಂದು ಮಾತು ಹೇಳ್ತಾರೆ.
ಈಗ ನೀವಿರೋದು ಎಂಟು ಕುಟುಂಬ. ಇನ್ನು ನಮ್ಮ ಇವರೆಲ್ಲ, ಆ, ನಮ್ಮ ದೇವೇಂದ್ರನಾಥ್ ಅವರೆಲ್ಲ ನಮಗೆ ನಿಮ್ಮ ಬಗ್ಗೆ ಬಹಳ ಕಾಳಜಿ ಇದೆ ಅವರು. ನಾವು ನೋಡಿ ಅವರೇ ಕರ್ಕೊಂಡು
ಅಂಜಿಕೆ ಆಗೈತ್ರಿ ಸರ್.
ಹೇಳ್ತಲ್ಲ, ಅದು
ನಮಗೇನು ಅಲ್ಲಾರ್ದಂಗ ಆದ್ರೆ ಸಾಕು,
ಅವ್ರು ಬರಂಗ, ಅವ್ರ ತಂಟೆ ನೀವು ಬರಲಾರ್ದಂಗ ಮೊದಲು ಹೆಂಗೆ ಕೂಡಿಕೊಂಡಿದ್ರಿ ಹಂಗ್ ಮಾಡಮ್.
ಅದೇ
ಈಗ ಆ ಹುಡುಗಿಗೆ ಆ ಸರ್ಕಾರದ ಸವಲತ್ತುಗಳು ಕೊಡೋದ್ ಮಾ ಆ ಹುಡುಗಿಗೆ ಏನ್ ನ್ಯಾಯ ಕೊಡಬೇಕು, ಆ ಹುಟ್ಟ ಕೂಸಿಗೆ ಏನ್ ನ್ಯಾಯ ಕೊಡಿಸ್ಬೇಕು, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ. ಅದನ್ನ ನಾವು ಈಗ ಯಾಕಂದ್ರ ಇನ್ನು ಇದ್ದಾಗಲೂ ನೋಡೋದ್ ಕಷ್ಟ ಅದ. ಅದೇ ಹನ್ನೆರಡು ವರ್ಷ, ಅದೇ ಒಂದು ಕೂಸು ಸ್ವಲ್ಪ, ಅದೇ ಒಂದು ಕೂಸು, ಅದಕ್ಕೊಂದು ಕೂಸು ಅಂದ್ರೆ ಅದು ಸಮಸ್ಯೆ, ಅದು ಗೊತ್ತಾಗಲ್ಲ. ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡಮ್ಮ. ನೀ ಬಿಟ್ಟು ಬಿಡಮ್ಮ, ನೀನ್ ಏನಿಲ್ಲ.
ಆ ಕೂಸನ್ ಬಗ್ಗೆ ಯೋಚನೆ ಮಾಡೋಣ, ಆಯ್ತಾ? ಈಗ ಅದ್ರದ್ದು ಸಮಸ್ಯೆನೇ ಹೊರತು ನಮ್ಮದು ಸಮಸ್ಯೆ ಅಲ್ಲ. ಆ ಸಮಸ್ಯೆ ಇದ್ದಿದ್ರಿಂದ ಈ ಸಮಸ್ಯೆ ಬಂತು.
ಹ್ಞೂನ್ರಿಪ್ಪ.
ಅದಕ್ಕೆ ಅದಕ್ಕೆ ಅದನ್ನು ಸರಿ ಮಾಡುವ. ಬಟ್ ಇದು ಆ- ಆ ಮಗುವಿನ ಲೈಫ್ ನೋಡ್ಬೇಕು ನಾವು. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವೆಲ್ಲ ಯೋಚನೆ ಮಾಡ್ತೀವಿ. ನಾವು ಈಗ ಡಿ ಸಿ ಅವ್ರ ಹತ್ರನೂ ಮಾತಾಡ್ತಾರೆ, ಅಣ್ಣನೂ ಮಾತಾಡ್ತಾರೆ, ನಾನು ಮಾತಾಡ್ತೇನೆ. ಮಾತಾಡಿ ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು ವಕೀಲ್ ಸಾಹೇಬ್ರು ಹೇಳಿದ್ರಲ್ಲ ಈಗ, ಆ ರೀತಿ ಅದನ್ನು ಸರಿ ಮಾಡಿಸುವಂತ ಕೆಲಸನ ಮಾಡಿಸೋದು.
ಈಗೆಲ್ಲ ಜೀವನಾನೇ ಹಾಳಾಗ್ಬಿಟ್ಟೆ.
ಆಯ್ತು, ಅದು ಗೊತ್ತಾಗತ್ತೆ, ನಮಗೂ ಅರ್ಥ ಆಗತ್ತೆ ಪಾಪ. ಸೊ ಅದಕ್ಕೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ. ನೀವು ನೀವೇ ಹೇಗೆ ಯೋಚನೆ ಮಾಡ್ತೀವೋ ಅದೇ ಥರ ನಾವು ಮಾಡ್ತೀವಿ ಮಾಡ್ತೇವೆ. ನೀವೇನು ನೊಂದ್ಕೊಳ್ಬೇಕಾಗಿಲ್ಲ, ಆಯ್ತಾ? ಧೈರ್ಯವಾಗಿರಿ. ನಿಮ್ಗೇನು ಬೇರೆ ಏನು ತೊಂದರೆ ಆಗೋದಿಲ್ಲ, ಅದನ್ನು ನಾವು ಖಾತ್ರಿ, ನಾವು ನೋಡ್ಕೊಳ್ತೇವೆ. ನಾವು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಎಲ್ಲನೂ ನಾವು ಮಾತಾಡಿ ಎಲ್ಲ ನಿಮಗೆ ರಕ್ಷಣೆ ಕೊಡೋದ್ರಿಂದ ಹಿಡಿದು ಎಲ್ಲನೂ ಕೂಡ ಮಾಡೋಂಥ
ನಮ್ಮಿಂದ ಯಾರು.
ಇದುವರೆಗೆ ಇಲ್ಲಿ ಹೇಳ್ತಾನಲ್ಲ, ಅದ ಇವತ್ತಿನವರೆಗೂ ಇಲ್ಲೇ ಬಂದ್ ಈ ಸಮಸ್ಯೆ ಬಂದಿಲ್ಲ ಈ ಊರಾಗ.
ಇಲ್ರಿ ಬಾ.
ಇದುವರೆಗೆ ಈ ಸಮಸ್ಯೆ ಬಂದಿಲ್ಲ.
ನಮಗೆ ಗೊತ್ತಿಲ್ರಿ ನಾವು.
ಈಗ ಬಂದದ. ಅದನ್ನ ಮುಂದೆ ಆಗ್ಲಾರ್ದಂಗ ಅವ್ರೆಲ್ಲರಿಗೂ ಕರ್ಸಿ ಕುಂದ್ರಿಸಿ, ಎಲ್ಲ ಊರನ್ನು ಇವರು ಕರ್ಸಿ ಕುಂದ್ರಿಸಿ ಮಾತಾಡ್ತಾರೆ, ಅವರು ಮಾತಾಡ್ತಾರೆ.
ಯಾಕೆ ಹೆಣ್ಮಕ್ಳು
ನಿಮ್ಮ ತಂಟೆಗೆ ಬರ್ಲಾರ್ದಂಗ ಮಾಡೋ ಜವಾಬ್ದಾರಿ ನಮ್ದು.
ಬರೋ ದಿನ ಹೆಣ್ಮಕ್ಳು ಕುಂದ್ರಸ್ಬೇಕು ನೋಡ್ರಿ.
ಅದನ್ನ ಮಾಡಮ್, ಅದನ್ನ ಅವ್ರ ತಂಟೆಗೆ ಬರ್ಲಾರ್ದಂಗ ಮಾಡಮ್.
ಅಲ್ಲ, ಆ ಸಮಸ್ಯೆ ಆಕ್ಚುಲಿ ಇವ್ರನ್ನ ಟಾರ್ಗೆಟ್ ಮಾಡೋ ಸಮಸ್ಯೆ ಇಲ್ಲ, ಮೊದ್ಲಿಂದನೂ ಇಲ್ಲ. ಈಗ ಆಗಿದ್ ಯಾಕೆ ಅಂತಂದ್ರೆ ಈ ಈ ಒಂದು ಆಗಿದ್ದ ಈ ಕೃತ್ಯದಿಂದ ಆಗಿದೆ. ಅದನ್ನ ಅವ್ರು ಸರಿ ಮಾಡಿಸ್ಬಿಡ್ತಾರೆ, ಮಾಡಿ ಆಗಿದೆ. ಮತ್ತೆ ಇವ್ರ ಮೇಲೆ ಇವ್ರ ಮೇಲೆ ಅಗತನ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ.
ಅರ್ಥನೇ ಇಲ್ಲ ಅಂತ.
ಹಾ.
ಇವ್ರೇನ್ರ ಮೊದಲೇ ಕಂಪ್ಲೇಂಟ್ ಹೋಗ್ಯಾರ ಅಂದ್ರೆ ಅದು
ಅಲ್ಲ, ನೀವು ಕಂಪ್ಲೇಂಟ್ ಮಾಡಿಲ್ಲಲ್ಲ.
ಯಾಕೆ ಮಾಡಕ್ ಯಾಕೆ ಹೋಗ್ಬಾರ್ದು?
ಅಲ್ಲ, ಅದೇ ಹೇಳ್ತೀನಿ, ಮಾಡಿದ್ರ ನ್ಯಾಯ ಮಾಡೋದು ಇವ್ರು. ಏನಿಲ್ಲ
ಅನ್ಯಾಯ ಆದ್ರೂ ತಡ್ಕೊಂಡಾರ.
ಮತ್ತೆ ಏನು ಬೇಡ ಅಂತ ತಿಳ್ಕೊಂಡು ಅವ್ರು ಅದಕ್ಕೆ ಹೋಗ್ಯಾರ.
ಅನ್ಯಾಯ ಆದ್ರೂ ನಮ್ಮ
ಹಾ, ತಾಳ್ಕೊಂಡ್ರ. ಹಾ.
ಊರನವರಾದ್ರು ಯಾರ ಹುಡುಗಿಗೆ ಇದು ಮಾಡ್ಯಾರ, ಅವ್ರಿಗೆ ಬೇಕಾದಾಗ್ಲಿ ನಾವು ಬಿಡ, ನಾವ್ ಯಾರು ಅಡ್ಡ ಬರಂಗ ಅವ್ರಿಗೆ ಸರಿ ಆಗ್ಲೇಬೇಕಂತ ಇಲ್ಲ, ಅವ್ರನ್ನೂ ಅದು ಹೇಳ್ಯಾರ.
ಹೇಳ್ಬೇಕಾಯ್ತು.
ಬಟ್ ಏನಾಗ್ಯದ ಅಂತಂದ್ರೆ ಕೆಲವೊಂದು ಕೆಲವೊಂದು ಕಿಡಿಗೇಡಿಗಳು ಇರ್ತಾವಲ್ಲ, ಅದರಿಂದ ಇಷ್ಟೊಂದು ಇದು ಜಾಸ್ತಿ ಆಗಿದೆ. ಈಗ ಅದನ್ನ ಈಗ ಅವತ್ತು ಕುಂತು ಮಾತಾಡಿ ಎಲ್ಲರೂ ಬಂದು ಮಾತಾಡಿ ಅದನ್ನ ಏನಿದ್ರು ಇವ್ರ ತ- ಸಮಸ್ಯೆಗೆ ಅವ್ರು ಬರ್ಲಾರ್ದಂಗ, ಅವ್ರ ಸಮಸ್ಯೆಗೆ ಇವ್ರು ಬರ್ಲಾರ್ದಂಗ ಅದನ್ನ ಮಾಡ್ಸೋ ಜವಾಬ್ದಾರಿ ಊರಾಗ ನಾವು ಕುಂತು ಅದನ್ನ ಮಾಡಿಸ್ತೀವಿ.
ಹಾ.
ನಮಗೇನಂತಂದ್ರೆ ಇವತ್ತು ಆ ಹುಡುಗಿ ಉಪಜೀವನಕ್ಕೆ ಮುಂದಾಗಿ, ಯಾಕೆ ಅವರಪ್ಪ ಅಮ್ಮ ಗಟ್ಟಿಯಾರ ನುಡ್ ದುಡ್ಕ ಆ ಹುಡುಗಿನೇ ಇನ್ನು ಹದಿಮೂರು ವರ್ಷ ಅದೇ ಆ ಕೂಸ, ಅದೇ ಕೂಸದ ಅದ್ರದ್ದು ಕೂಸ. ಅದ್ರ ಬಗ್ಗೆ ನಾವೆಲ್ಲರೂ ಏನಂದ್ರು ಎಲ್ಲರೂ ಕುಂತು ಸರ್ಕಾರಕ್ಕೆ ಅಣ್ಣರು ಅಸೆಂಬ್ಲಿಗೂ ಮಾತಾಡ್ತಾರ, ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ತಾರ, ಎಲ್ಲರಿಗೂ ಮಾತಾಡಿ ಅವರಿಗೆ ಏನು ಲ್ಯಾಂಡ್ ಕೊಡ್ಸೋದು, ಆಕೆ ಉಪಜೀವನಕ್ಕೆ ಏನು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿನ ಒಂದು ಒತ್ತು ಕೊಡೋದು.